ಹಾಯ್, ಅಸ್ಸಲಾಮು ಅಲೈಕುಮ್, ಗುಡ್ ಮಾರ್ನಿಂಗ್. ನಮಾಜೆಲ್ಲ ಮುಗಿದು ಓದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಇಲ್ಲೇ ಕೂತಿದ್ದೀನಿ. ಇಲ್ಲಿಂದನೇ ವೀಡಿಯೋ ಸ್ಟಾರ್ಟ್ ಮಾಡೋಣ ಅನ್ನಿಸ್ತು. ಓದಿ ಎಲ್ಲ ಆಯಿತು, ಮತ್ತು ಸ್ವಲ್ಪ ಮೇಲೆ ಬಂದೆ. ಈಗೇನು ಆರು ಆರು ಕಾಲು ಆಯಿತು ಅಷ್ಟೇ. ಇಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಒಂದೊಂದು ದಿವಸ ಓದ್ತಾ ಕೂರ್ತೀನಿ. ಈ ವೈಬ್ಸ್ ನೋಡಿದ್ರೆ ಓದೋಣ ಅನಿಸುತ್ತೆ, ಎಷ್ಟೋ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ, ಆರಾಮ್ ಅನಿಸುತ್ತೆ. ನಾನು ಹೆಚ್ಚಾಗಿ ಸ್ಪೆಂಡ್ ಮಾಡೋದಿಲ್ಲ. ಮೊದಲೆಲ್ಲ ನಾನು ಕಿಚನಲ್ಲಿ ನಿಂತರೆ ನನಗೆ ಈ ವೈಬ್ಸ್ ಕಾಣ್ತಾಯಿತ್ತು. ಈಗ ಇಲ್ಲಿ ಪಕ್ಕ ಬಿಲ್ಡಿಂಗ್ ಆದಮೇಲೆ ಅಲ್ಲಿ ಕಿಟಕಿ ಹತ್ರ ಕಾಣಲ್ಲ. ಸೊ ಹಾಗಾಗಿ ಮೇಲೇ ಬರ್ತೀನಿ. ಬೇಜಾರಾದರೆ, ಖುಷಿ ಆದರೆ, ನೋವಾದರೆ ಬರ್ತೀನಿ ಇಲ್ಲಿ. ಬಂದು ಸ್ವಲ್ಪ ಹೊತ್ತು ಇಲ್ಲಿ ಸ್ಪೆಂಡ್ ಮಾಡ್ತೀನಿ. ಸ್ಪೆಷಲಿ ಬೆಳಗ್ಗೆ ಸಾಯಂಕಾಲ ನಂಗೆ ತುಂಬ ಇಷ್ಟ ಆಗುತ್ತೆ ಇಲ್ಲಿ ನಿಲ್ಲಲಿಕ್ಕೆ. ಸೊ ಕೆಲಸ ಎಲ್ಲ ಮುಗಿದ್ಮೇಲೆ ಈಗ ಇನ್ನೂ ಕಿಚನ್ಗೆ ಹೋಗೋದಿದೆ. ಇವತ್ತು ಮಕ್ಕಳಿಗೆ ಸ್ಕೂಲ್ ಎಲ್ರಿಗೂ ಓಪನ್. ಇವತ್ತು ಫುಲ್ ಡೇ ಸ್ಟಾರ್ಟ್ ಆಗುತ್ತೆ. ಎರಡು ದಿವಸದಿಂದ ಹಾಫ್ ಡೇ ಇತ್ತು ಮಗನಿಗೆ. ಸೊ ಚಿಕ್ಕವನಿಗೆ ಇವತ್ತು ಫುಲ್ ಡೇ. ಸೊ ಬಂದು ಕಿಚನ್ಗೆ ಮೊಟ್ಟೆ ಬಾಯ್ಲ್ ಮಾಡಿ, ಇವತ್ತು ಲೈಟಾಗಿ ಬ್ರೇಕ್ಫಾಸ್ಟ್ ಮಮ್ಮಿ ಅಂತ ಹೇಳಿದ್ರು, ಅದಕ್ಕೆ ಲೈಟಾಗೆ ಮಾಡ್ಕೊಂಡಿದ್ದೀನಿ. ಎಗ್ ಬಾಯ್ಲ್ ಮಾಡೋಕ್ಕಿಟ್ಟೆ. ಸೊ ಇಲ್ಲಿ ಅನ್ನಕ್ಕೂ ಇಟ್ಟೆ, ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂಥೇಳಿ ಮಕ್ಕಳಿಗೆ ಬಾಕ್ಸಿಗೆ, ಮಗನಿಗೆ ಬಾಕ್ಸಿಗೆ, ಚಿಕ್ಕವನಿಗೆ ಮದ್ ದೊಡ್ಡವನಿಗೆ ಮಧ್ಯಾಹ್ನ ಮೇಲೆ ಎಕ್ಸಾಮ್ ಇರೋದಲ್ವ, ಸೊ ಅವನು ಊಟ ಮಾಡೇ ಹೋಗ್ತಾನೆ. ಸೊ ಅದಕ್ಕೆ ಅನ್ನಕ್ಕೆ ಇಟ್ಬಿಟ್ಟೆ ಬೆಳಗ್ಗೆನೆ. ಇಲ್ಲಿ ಟೀ ಮಾಡೋಣ ಅಂಥೇಳಿ, ಒಬ್ನಿಗೆ ಹಾಲು ಒಬ್ನಿಗೆ ಟೀ ಅಲ್ವಾ, ಸೊ ಅದು ಮಾಡ್ತಾ ರೆಡಿ ಮಾಡ್ತಾಯಿದ್ದೀನಿ. ಮತ್ತು ನಿಮ್ಮನೇಲೆಲ್ಲ ಏನು ತಿಂಡಿ ಮಾಡಿದ್ರಿ ಇವತ್ತು? ಆ್ಯಕ್ಚುಲಿ ಮಾರ್ನಿಂಗ್ ರುಟೀನೇ ಕೊಟ್ಟಿರೋದು ನಾನು, ಜಾಸ್ತಿ ಫುಲ್ ಡೇ ಮಾಡಲಿಕ್ಕಾಗಿಲ್ಲ, ಕೆಲಸ ಬೇರೆ ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಲಿಕ್ಕೂ ಇತ್ತು, ಮಾಡಲಿಕ್ಕಾಗಲಿಲ್ಲ. ಎನಿ ಟೈಮ್ ವೀಡಿಯೋಸ್ ಮಾಡೋಕ್ಕಾಗಲ್ಲ. ಮತ್ತು ನಾನೇನು ಗೊತ್ತಾ, ಯಾವುದೇ ಒಂದು ಟ್ರೈಪಾಡ್ಸ್ ಆಗಲಿ ಏನೂ ಇಲ್ಲ, ಅಲ್ಲಲ್ಲಿಟ್ಟು ನಾನು ಇದು ಮಾಡೋದು. ಯಾಕೆಂದರೆ ಅರ್ನಿಂಗ್ ಸ್ಟಾರ್ಟ್ ಆಗೋದುವರೆಗೂ ನಾನು ಯಾವುದೇ ತರಹದ ವಸ್ತು ತೊಗೊಳಕ್ಕೆ ಹೋಗಲ್ಲ. ಸೊ ಇಲ್ಲಿ ಮಗನಿಗೆ ಹಾಲು ರೆಡಿ ಮಾಡಿಕೊಂಡೆ. ಈಗ ನಮಗಿಬ್ರಿಗೆ ಟೀ ಮಾಡ್ಕೊತೀನಿ. ಟೀ ಮಾಡಿಕೊಂಡು ನಂತರ ಬ್ರೇಕ್ಫಾಸ್ಟು ಮಕ್ಕಳ ಜೊತೆ ಕೂತ್ಕೊಂಡು ಮಾಡಿಬಿಟ್ರೆ ಅವ್ರು ಹೊರಡ್ತಾರೆ ನಂತರ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡೆ. ಟೀ ತುಂಬ ಗಟ್ಟಿ ಇದ್ರೂ ನಂಗೆ ಇಷ್ಟ ಆಗಲ್ಲ. ಹಾಲು ತೆಗೆದ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡೆ. ಈಗ ಟೀ ಪುಡಿ ಮತ್ತು ಸಕ್ಕರೆ ಹಾಕ್ಕೋತೀನಿ. ಸ್ವಲ್ಪ ಜನ ಸ್ವಲ್ಪ ಟೇಸ್ಟ್ ಅಲ್ವಾ, ಸ್ವಲ್ಪ ಜನ ಗಟ್ಟಿಯಾಗಿರಬೇಕು, ಸ್ವಲ್ಪ ಜನ ತುಂಬ ಸ್ಟ್ರಾಂಗಾಗಿ ಕುಡಿತಾರೆ. ನಂಗೆ ತುಂಬ ಏನು ಸ್ಟ್ರಾಂಗ್ ಬೇಡ, ಬಟ್ ಇರಬೇಕು ಒಂದು ಮೀಡಿಯಮ್. ನನಗನ್ಸೋ ಹಾಗೆ ನನ್ನ ಟೀ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಸೊ ಚೆನ್ನಾಗಿರುತ್ತೆ ಅಂತಾರೆ. ನಾನು ಸ್ವಲ್ಪ ಅದು ಚಮಚ ಹಾಕಿ ತುಂಬ ಹೊತ್ತು ಬಾಯ್ಲ್ ಮಾಡ್ತೀನಿ. ಸ್ವಲ್ಪನೇ ಪುಡಿ ಮಾತ್ರ ಸ್ವಲ್ಪನೇ ಹಾಕೋದು. ಸೊ ಹಾಗಾಗಿ ಟೇಸ್ಟಾಗಿ ಟೀ ಮಾಡಿ ಸ್ವಲ್ಪ ಕುಡಿಲಿಕ್ಕೆ ಇಷ್ಟ. ಸೊ ಹಾಗಾಗಿ ಕಾಫಿ ಆದರೂ ಕಾಫಿ ನನಗೆ ತುಂಬ ಫೇವ್ರೇಟು. ಮಾತ್ರ ಮಾಡೋದು ಸ್ವಲ್ಪ ಕಮ್ಮಿನೇ ನಾನು.
ಇಲ್ಲಿ ನಾನು ನನ್ನ ದೊಡ್ಡ ಮಗ ತಿಂಡಿ ಮಾಡ್ಕೋತಾ ಇದ್ದೀವಿ. ಇವನು ತಿಂಡಿ ಆಗಿದೆ, ಸ್ವಲ್ಪ ಹೊತ್ತು ಕೂತಿದ್ದಾನೆ ತಿಂಡಿ ಮಾಡ್ಕೊಂಡಲ್ಲೇ. ಇವತ್ತು ಸ್ವಲ್ಪ ಬೇಗನೆ ಇದ್ನಲ್ಲ, ಸೊ ಹಾಗಾಗಿ ಒಂದು ಯೂನಿಫಾರ್ಮ್ ಐರನ್ ಮಾಡ್ತಾಯಿದ್ದೀನಿ. ಐರನ್ ಮಾಡ್ಕೋತಾರೆ ಅವರೇ, ಅದು ಅನ್ಕೋಬೋದು ನೀವು ಯಾಕೆ ಮಾಡ್ಕೊಡ್ತೀರಾ ಅಂತ. ಬಟ್ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಒಂದೊಂದು ಸರಿ ಹೀಟ್ ಜಾಸ್ತಿ ಇಟ್ಬಿಡ್ತಾರೆ. ಬೇರೆ ಎಲ್ಲ ಬೇಕಾದ್ರೆ ಕೊಡ್ಬೋದು, ಯೂನಿಫಾರ್ಮ್ ಜೊತೇಲಿ ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ, ನಂಗೆ ತುಂಬ ಹೆದರಿಕೆ ಆಗುತ್ತೆ. ಸೊ ಹಾಗಾಗಿ ಒಂದೊಂದು ಸರಿ ನಮ್ಮ ಕೈಯಿಂದನೇ ಏನಾದರೂ ಒಂದು ಮಿಸ್ಟೇಕ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಅದೊಂದು ಕೆಲಸ ಮಾಡಿಬಿಡ್ತೀನಿ. ಇಷ್ಟೆಲ್ಲ ಮಾಡ್ತೀವಂತ ಅದೊಂದು ಕೆಲಸ ನಂಗೆ ಜಾಸ್ತಿ ಅಂತ ಅನಿಸಲ್ಲ. ಸೊ ಹಾಗಾಗಿ ನಾನೇ ಇಬ್ಬರದು ಯೂನಿಫಾರ್ಮನ್ನು ನಾನು ಐರನ್ ಮಾಡ್ತೀನಿ. ಅದರಲ್ಲೂ ಸ್ಪೆಷಲಿ ಶರ್ಟ್ ಒಂದೊಂದ್ಸಲ ಹೀಟ್ ಜಾಸ್ತಿ ಇಟ್ಟು ಇಟ್ಬಿಡ್ತಾನೆ ನನ್ನ ಚಿಕ್ಕ ಮಗ. ಸೊ ಹಾಗಾಗಿ ಅರ್ಜೆಂಟ್ ಅಲ್ವಾ ಅವ್ರಿಗೆ, ನಾವು ಮಾಡಿಕೊಡೋ ಕೆಲಸ ಮಾಡಿಕೊಟ್ಬಿಟ್ರೆ ಏನು ಮತ್ತೆ ಮಾಡೋಕ್ಕಿರುತ್ತೆ ಇದೆಲ್ಲ. ಹಾಗಾಗಿ ದೊಡ್ಡವನು ಅಷ್ಟೇ, ಅವನು ಚೆನ್ನಾಗಿ ಮಾಡ್ಕೋತಾನೆ, ನಾನೇ ಮಾಡೋಕ್ಕೆ ಕೊಡಲ್ಲ. ಪ್ಯಾಂಟ್ಸ್ ಬೇಕಾದ್ರೆ ಕೊಡ್ತೀನಿ ಒಂದೊಂದು ಸರಿ, ಶರ್ಟ್ಸ್ ಮಾತ್ರ ಕೊಡಲ್ಲ. ನನಗೆ ತುಂಬ ಅದೆಲ್ಲ ನಾನು ತುಂಬ ಪ್ರಿಫರೆನ್ಸ್ ಕೊಡ್ತೀನಿ. ಯೂನಿಫಾರ್ಮು, ಬುಕ್ಸು ಅಂಥದ್ದೆಲ್ಲ ನಾನು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ಅಲ್ಲೆಲ್ಲ ನನ್ನನ್ನೇ ನಾನು ಸ್ವಲ್ಪ ಮರಿತೀನಿ. ಸೊ ಹಾಗಾಗಿ ಇಷ್ಟಪಟ್ಟೆ ಮಾಡೋದು ಈ ಕೆಲಸ ಎಲ್ಲ. ಮಕ್ಕಳಿಗಿಂತ ಜಾಸ್ತಿ ಮಕ್ಕಳು ಹೇಳಿದರೆ ಮಾಡ್ಕೋತಾರೆ, ಅವ್ರೇನು ಮಾಡಲ್ಲ ಅಂತ ಹೇಳಲ್ಲ, ನಾವೇ ಮಾಡ್ಕೊಡೋದಷ್ಟೇ. ಮತ್ತು ಬೇಗ ಬಂದು ಪುಳಿಯೋಗರೆ ಒಗ್ಗರೆಗಿಟ್ಟೆ, ಪುಳಿಯೋಗರೆ ಮಾಡಲಿಕ್ಕೆ ಸಾರಿ, ಯಾಕೆಂದರೆ ಮರ್ತು ಹೋಗಿತ್ತು ನನಗೆ. ಅನ್ನ ಒಂದು ಮಾಡಿಟ್ಬಿಟ್ಟಿದ್ದೀನಿ, ಪುಳಿಯೋಗರೆ ಮಾಡಿದ್ದೀನಿ ಅಂತಲೇ ನನ್ನ ತಲೆಯಲ್ಲಿ. ಸೊ ಮತ್ತೆ ಬೇಗ ಬಂದು ಮಾಡಿದೆ. ಅದು ಹೇಳ್ತಾರಲ್ಲ, ಅರ್ಜೆಂಟ್ ಇನ್ನೊಂದು ಹತ್ತು ನಿಮಿಷ ಇತ್ತೇನೋ, ಅರ್ಜೆಂಟಿಗೆ ಮಾಡಿದ್ದು ತುಂಬ ಟೇಸ್ಟ್ ಆಗುತ್ತೆ ಅಂತ. ಸೊ ಜೀರಿಗೆ, ಅವನಿಗೆ ಕಡಲೆ ಬೀಜ ಇಷ್ಟ ಆಗಲ್ಲ, ಸೊ ಜೀರಿಗೆ, ಎಳ್ಳು ಮತ್ತು ಸಾಸಿವೆ ಎಲ್ಲ ಹಾಕಿ ಸ್ವಲ್ಪ ನನ್ನದೇ ಆದ ಮಸಾಲೆಗಳನ್ನ ಹಾಕಿ ಜೊತೆಯಲ್ಲಿ ಪುಳಿಯೋಗರೆ ಮಿಕ್ಸ್ ಹಾಕಿ ಸ್ವಲ್ಪ ಪುಳಿಯೋಗರೆ ಮಿಕ್ಸ್ ಹಾಕ್ತೀನಿ. ಸೊ ಅವ್ನಿಗೆ ತುಂಬ ಇಷ್ಟ ಆಗುತ್ತೆ. ಸೊ ತುಂಬ ಚೆನ್ನಾಗಾಗಿತ್ತು, ಟೇಸ್ಟು ಆಗಿತ್ತು. ನಾನು ಸ್ವಲ್ಪ ಟೇಸ್ಟ್ ನೋಡಿದೆ, ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಕೊಟ್ಟೆ. ಸೊ ಬಿಸಿ ಬಿಸಿ ಅನ್ನ ಹಾಕಿ ಐದು ಐದು ನಿಮಿಷದಲ್ಲಿ ಮುಗೀತು. ಬೇಗ ಮಾಡಿ ಬಾಕ್ಸಿಗೆ ಹಾಕಿ ರೆಡಿ ಆಗ್ತಾ ಇದ್ದಾನೆ ಅಷ್ಟರಲ್ಲಿ ಇಲ್ಲಿ ಮುಗೀತು ನನ್ನ ಕೆಲಸ. ಬಾಕ್ಸಿಗೆ ಹಾಕ್ಕೊಂಡೆ ಮತ್ತು ಪುಳಿಯೋಗರೆನ ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು. ನಾನು ಸ್ವಲ್ಪ ಟೇಸ್ಟ್ ನೋಡಿದೆ ಆಮೇಲೆ. ಇವತ್ತು ನಿಜವಾಗ್ಲೂ ನನಗೆ ವ್ಲಾಗ್ ಮಾಡಲಿಕ್ಕಾಗಲಿ, ಇವತ್ತು ವೀಡಿಯೋಸ್ ಮಾಡಲಿಕ್ಕಾಗಲಿ ಮೂಡೇ ಇರಲಿಲ್ಲ, ಬಟ್ ಮಾಡಿದ್ದೀನಿ. ಸೊ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಂಗೆ ಗೊತ್ತು ಇವತ್ತು ಅಷ್ಟು ಚೆನ್ನಾಗಿಲ್ಲ ವೀಡಿಯೋಸ್ ಅಂತ ಹೇಳಿ, ಬಟ್ ಮಾಡಿದ್ದೀನಿ. ಆದಷ್ಟು ಡೈಲಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ರೂಟ್ಸಲ್ಲಿ ನಾನಿವತ್ತು ಆರೆಂಜ್ ಮತ್ತು ಗ್ರೇಪ್ಸು ಮತ್ತು ಎರಡು ಬನಾನ ಹಾಕಿದೆ. ಪ್ಯಾಕ್ ಮಾಡಿತ್ತು.
ನೀವು ಇವತ್ತು ಮಕ್ಳ ಬಾಕ್ಸಿಗೆಲ್ಲ ಏನು ಹಾಕಿದ್ದೀರಾ, ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಾ ಇದ್ದಾರಾ ಎಲ್ಲ ಹೇಳಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋಕ್ಕೆ ಕಂಜೂಸ್ ಮಾಡಬೇಡಿ. ಸೊ ಹಾಗಾಗಿ ನನ್ನ ಮಗ ಹೊರಟ ಇವತ್ತು ಫಸ್ಟ್ ಡೇ ರೆಗ್ಯುಲರ್ ಯೂನಿಫಾರ್ಮಿಂದ. ತುಂಬ ದಿನ ಆಯಿತು, two months after two months ಇವತ್ತು ಯೂನಿಫಾರ್ಮ್, ಹೊಸ ಶೂಸು, ಹೊಸ ಬ್ಯಾಗು. ಖುಷಿಯಾಗಿ ಅವನಿಗೆ ಸ್ಕೂಲಿಗೆ ಹೋಗೋದು ಅಂದರೆ ತುಂಬ ಖುಷಿ. ಮನೇಲಿರೋದಂದರೆ ಇಷ್ಟ ಇಲ್ಲ, ಯಾವಾಗ ಮಮ್ಮಿ ಸ್ಟಾರ್ಟ್ ಆಗುತ್ತೆ ಅಂತಾನೆ ಅವನಿಗೆ. ಏನೋ ಒಂಥರ ಖುಷಿ. ಪ್ರೇ ಮಾಡಿ ಅವ್ನು ಚೆನ್ನಾಗಿ ಓದಲಿ ಅಂತ ಹೇಳಿ. ಓದ್ತಾನೆ ಕೂಡ, ಓದ್ತಾನೆ, ಆಟದಲ್ಲೂ ಚೆನ್ನಾಗಿದ್ದಾನೆ. ಹೊರಟ, ಬಾಯ್ ಮಗನೇ. ಇವತ್ತು ನನ್ನ ಪುಟ್ಟ ಕಂದಮ್ಮ, ನನ್ನ ಚಿನ್ನು, ನನ್ನ ತಮ್ಮನ ಮಗಳು, ನನ್ನ ಮಗಳು, ನನ್ನ ಬಂಗಾರ ಐಶುದು, ಐಶಾ, ಐಶಾದು ಬರ್ತ್ಡೇ. ಎಲ್ಲರೂ ವಿಶ್ ಮಾಡಿ. ಅದಕ್ಕೆ ಇವಾಗ ಮೂರು ವರ್ಷ. ಸೊ ಮೂರು ವರ್ಷ ತುಂಬಿತು. ಬಾಯ್ ಬಾಯ್ ಮಗನೇ ವಿಶ್ ಮಾಡಿ ಹೋಗ್ತಾ ಇದ್ದಾನೆ. ಮತ್ತೊಂದು ಸರಿ ಏನೋ ಹೇಳಕ್ಕೆ ನಿಂತ ಅಲ್ಲಿ ಅವ್ನು ಹಾಗೆ. ಸೊ ಅವನಿಗೆ ಸಾವಿರ ಸತಿ ಏನಾದ್ರು ಹೇಳಿ ಹೋಗಿಲ್ಲ ಅಂದರೆ ಆಗೋದೇ ಇಲ್ಲ. ಅಷ್ಟೊತ್ತಿಗಾಗಲೇ ಕಸದ ಗಾಡಿ ಇದು ಇದೆಲ್ಲ ಬರ್ತಾಯಿತ್ತು ನೋಡಿ. ನನ್ನ ಮಗು
Happy birthday to you.
Ayesha, ಇವಳ ಹೆಸರು ಆಯಿಷಾ ಅಂತ ಹೇಳಿ, ನನ್ನ ತಮ್ಮನ ಮಗಳು.
Happy birthday to you.
ಇವಳಿದ್ದಿವತ್ತು birthday.
Happy birthday to you, Aisha.
ನನ್ನ ಪಾಪು ಇವಾಗ ಮೂರು ವರ್ಷ ತುಂಬಿ ನಾಲ್ಕನೇ ವರ್ಷ. ನಮ್ಮ princess ಇದು, ನನ್ನ ತಮ್ಮನ princess ಇದು, ನಮ್ಮೆಲ್ಲರ princess.
Happy birthday to you.
Thank you very much, bye.